ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನೀವು ನೋಡ್ತಿದ್ದೀರಾ technical Loki ಯೂಟ್ಯೂಬ್ ಚಾನಲ್. ನಾನು ನಿಮ್ಮ ಲೋಕೇಶ್. ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಿರೋ ಮೇನ್ ಮ್ಯಾಟರ್ ಬಂದುಬಿಟ್ಟು, ಫ್ರೆಂಡ್ಸ್, ಪ್ರತಿಯೊಬ್ಬರು ಕೂಡ ಅಬ್ಸರ್ವ್ ಮಾಡಿರ್ಬೋದು, ಈಗ ಬರುವಂತಹ ಅಪ್ಗ್ರೇಡ್ ವರ್ಷನ್ ಇರುವಂತಹ ಮೊಬೈಲ್ಸ್ಗಳಲ್ಲಿ ನೀವು ಪ್ರತಿಯೊಬ್ಬರು ಕೂಡ ನೀವು ಕಸ್ಟಮೈಸೇಷನ್ಸ್ಗಳನ್ನ ಮಾಡ್ಕೋಬೋದು. ಪ್ರತಿಯೊಂದಕ್ಕೂ ಕೂಡ ಕಸ್ಟಮೈಸೇಷನ್ ಆಪ್ಷನ್ ಇರುತ್ತೆ, ಓಕೆನಾ? ಇವಾಗ ನಾನು ತೋರಿಸ್ಕೊಡುವಂತಹ ಮೊಬೈಲ್ನಲ್ಲಿ ಸ್ಯಾಮ್ಸಂಗ್ A55 ನನ್ನ ಒಂದು ಸೆಟ್ ಆ್ಯಂಡ್ರಾಯ್ಡ್ ಮೊಬೈಲ್ ಬಂದುಬಿಟ್ಟು, ಓಕೆನಾ? ಈ ಒಂದು ಮೊಬೈಲ್ನಲ್ಲಿ ನೀವು ಯಾವುದೇ ಎನಿ ಬ್ರ್ಯಾಂಡ್ ಸ್ಯಾಮ್ಸಂಗ್ ಮೊಬೈಲಲ್ಲಿ ಇತ್ತೀಚೆಗೆ ಬರುವಂತಹ ಒಂದು 4-5 ವರ್ಷದಿಂದ ಬರುವಂತಹ ಸ್ಯಾಮ್ಸಂಗ್ ಮೊಬೈಲ್ಸ್ಗಳಲ್ಲಿ ನೀವು ಯಾವ ರೀತಿಯಾಗಿ ಕಾಲ್ ಬಂದಾಗ ನಿಮ್ಮ ಒಂದು ಫೋಟೋಸ್ಗಳನ್ನ ಸೆಟ್ ಮಾಡ್ಕೊಳ್ಳೋದನ್ನ ತಿಳಿಸ್ಕೊಡ್ತೀನಿ. ನೀವೇನಾದ್ರು ಫಸ್ಟ್ ಟೈಮ್ ನಮ್ಮೊಂದು ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಫಸ್ಟ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಬನ್ನಿ ಫ್ರೆಂಡ್ಸ್, ಹಾಗಾದ್ರೆ ವಿಡಿಯೋ ಆದರೆ ಸ್ಟಾರ್ಟ್ ಮಾಡ್ತಾ ಹೋಗೋಣ. ಫ್ರೆಂಡ್ಸ್, ಸಿಂಪಲ್ಲಾಗಿ ನಾನು ಒಂದು ಒಬ್ಬರಿಗೆ ಯಾರಿಗಾದ್ರು ಸೆಟ್ ಮಾಡಬೇಕು ಅಂತ ಅಂದ್ಕೊಳ್ಳಿ, ಓಕೆನಾ? ಅಕಸ್ಮಾತ್ ನಿಮ್ಮ ಲವರ್ಗೆ ಮಾಡ್ಕೋಬೇಕು ಅಂತ ನೀವು ತಿಳ್ಕೊಳ್ಳಿ, ಓಕೆನಾ? ಸಿಂಪಲ್ಲಾಗಿ ಅದನ್ನು ಕ್ಲಿಕ್ ಮಾಡಿಕೊಂಡು ನಾವು ಅವರ ಒಂದು ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ, ಓಕೆನಾ? ಈ ರೀತಿ ಒಂದು ಇಂಟರ್ಫೇಸಸ್ ಬಂದಾದಮೇಲೆ ಈ ರೀತಿ I button ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಇಲ್ಲಿ ನಿಮಗೆ ಈ ರೀತಿ ಒಂದು ಇಂಟರ್ಫೇಸಸ್ ಬರುತ್ತೆ. ಇಲ್ಲಿ ಮೋರ್ ಅನ್ನೋ ಒಂದು ಆಪ್ಷನ್ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಇಷ್ಟು ಆಪ್ಷನ್ಸ್ ಶೋ ಆಗ್ತಾ ಬರುತ್ತೆ. ಇಲ್ಲಿ ಎಡಿಟ್ ಕಾಲ್ ಬ್ಯಾಕ್ಗ್ರೌಂಡ್ ಮತ್ತು ಚೇಂಜ್ ರಿಂಗ್ ಟೋನ್ ಆ್ಯಂಡ್ vibration ಮತ್ತು select a video call method ಅಂತ ಇರುತ್ತೆ, ಓಕೆನಾ? ನಮಗೆ ಬೇಕಾಗಿರುವಂಥದ್ದು ಫೋನ್ ಬಂದಾಗ ಬ್ಯಾಕ್ಗ್ರೌಂಡಲ್ಲಿ ಒಂದು ಫೋಟೋ ಬರೋದು, ಯೂನಿಕ್ ಆಗಿರುವಂತಹ ಒಂದು ಫೋಟೋಸ್ಗಳನ್ನ ಸೆಟ್ ಮಾಡ್ಕೊಳ್ಳುವಂಥದ್ದು, ಓಕೆನಾ? ಇಲ್ಲಿ ಎಡಿಟ್ ಕಾಲ್ ಬ್ಯಾಕ್ಗ್ರೌಂಡ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇದಾದ ನಂತರ ನಿಮಗೆ ಇಲ್ಲಿ ಈ ರೀತಿ ಒಂದು ಆಪ್ಷನ್ ಬರುತ್ತೆ, ಓಕೆ. ಇವಾಗ ನಿಮಗೆ ಕಾಲ್ ಬಂದಾಗ ಈ ರೀತಿ ಒಂದು ಇಂಟರ್ಫೇಸ್ ಅನ್ನೋದಾದ್ರು ಬರ್ತಾ ಇರುತ್ತೆ. ಆದರೆ ನನಗೆ ಇದು ಇನ್ನೂ ಕೂಡ ಚೇಂಜಸ್ ಆಗಿರಬೇಕು ಅಂತ ನೀವೇನಾದರೂ ಅಂದ್ಕೊಂಡಿದ್ದೀರಾ ಅಂದರೆ ಕೆಳಗಡೆ ಬ್ಯಾಕ್ಗ್ರೌಂಡ್ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಸೆಟ್ ಇದು ಮೊಬೈಲಲ್ಲೇ ಕೊಟ್ಟಿರುವಂತಹ ಒಂದು ಆ್ಯನಿಮೇಷನ್ಸ್ಗಳು ಕೂಡ ಇರ್ತವೆ. ಇದು ವಿಡಿಯೋ ಬಂದರೆ ಇದು ಒಂದು ನೋಡಿ ಅಲ್ಲಿ ಬ್ಲಿಂಕ್ ಆಗ್ತಾ ಇರುವಂಥದ್ದು, ಓಕೆನಾ? ಇದು ಈ ರೀತಿಯೂ ಕೂಡ ಇರುತ್ತೆ. ಅಕಸ್ಮಾತ್ ನನಗಿದು ಬೇಡ, ಓಕೆನಾ? ನನ್ನ ಹತ್ರ ಇರುವಂತಹ ಫೋಟೋಸ್ಗಳನ್ನ, ಅಂದರೆ ನನ್ನ ಒಂದು ಗ್ಯಾಲರಿಯಲ್ಲಿರುವಂಥ ಫೋಟೋಸ್ಗಳನ್ನ ನಾನು ಬಳಸ್ಕೊಂಡು ಇವಾಗ ಒಂದು ಇದಕ್ಕೆ ಒಂದು ಇಮೇಜನ್ನು ಸೆಟ್ ಮಾಡ್ಕೋಬೇಕು ಅಂತ ತಿಳ್ಕೊಳ್ಳಿ, ಓಕೆನಾ? ಇವಾಗ ಎಕ್ಸಾಂಪಲ್ಗೆ ನಾನು ಒಂದು ಫೋಟೋನ ಸೆಲೆಕ್ಟ್ ಮಾಡ್ಕೊಳ್ತೀನಿ, ಓಕೆ. ಇವಾಗ ನೆಕ್ಸ್ಟ್ ಟೈಮ್ ನನಗೆ ಫೋನ್ ಬರುವಾಗ ಈ ರೀತಿ ಒಂದು ಫೋಟೋ ಬರುತ್ತೆ. ಇದನ್ನೇ ಸೆಟ್ ಮಾಡೋದು ಹೆಂಗೆ? ಸೆಟ್ ಆ್ಯಸ್ ಕಾಲ್ ಬ್ಯಾಕ್ಗ್ರೌಂಡ್ ಅಂತಿದೆಯಲ್ಲ, ಇದನ್ನು ಕ್ಲಿಕ್ ಮಾಡಿ ಬಿಟ್ಟರೆ ಸಾಕು. ಇವಾಗ ನೀವು ನೆಕ್ಸ್ಟ್ ಟೈಮ್ ಯಾರೇ ಕಾಲ್ ಮಾಡಿದ್ರು ಕೂಡ ಇದೇ ನಂಬರಿಂದ ಏನಾದ್ರು ಕಾಲ್ ಮಾಡಿದ್ರು ಅಂದರೆ ನಿಮಗೆ ಆಟೋಮೆಟಿಕ್ಕಾಗಿ ಕಾಲ್ ಬ್ಯಾಕ್ಗ್ರೌಂಡ್ ಶೋ ಆಗ್ತಾ ಬರುತ್ತೆ. ಎಕ್ಸಾಂಪಲ್ ನೋಡೋಣ. ಇವಾಗ ನೋಡೋಣ ಆ ಕಡೆಯಿಂದ ಕಾಲ್ ಬರುತ್ತಾ ಅಂತ. ಇವಾಗ ನಮಗೆ ಒಂದು ಕ್ಲಾರಿಟಿ ಸಿಗುತ್ತೆ, ಓಕೆನಾ? ವೆಯ್ಟ್ ಮಾಡೋಣ ಫ್ರೆಂಡ್ಸ್. ನೋಡೋದಲ್ವಾ, ಕಾಲ್ ಕೂಡ ಬಂದಾಯಿತು. ಇವಾಗ ಯಾವ ರೀತಿಯಾಗಿ ಸೆಟ್ ಆಗಿರುತ್ತೆ ಅಂತ ನೀವು ತಿಳ್ಕೊಂಡಿರ್ತೀರ ಅಂತ ತಿಳ್ಕೊಳ್ತೀನಿ. ಫ್ರೆಂಡ್ಸ್, ಈ ಒಂದು ಯೂನಿಕ್ ಟ್ರಿಕ್ ನಿಮಗೆ ಏನಾದರೂ ಇಷ್ಟ ಆಗಿತ್ತು ಅಂದರೆ ಮೋರ್ ಇನ್ಫಾರ್ಮೇಷನ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Love you all, take care, bye bye friends.